ನಮಸ್ಕಾರ ನನ್ನೆಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ಆ, ರಾಜ್ಯ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. Auto, taxi, bus, lorry, cab ಮತ್ತು ಇತರೆ ವಾಹನ ಸವಾರರು ಯಾರು ವೈಟ್ ಬೋರ್ಡ್ನವ್ರಿಗೂ ಕೂಡ ಒಂದು ರಾಜ್ಯ ಸರ್ಕಾರ ಸಾರಿಗೆ ಇಲಾಖೆಯಿಂದ ಒಂದು ಆ, ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ವಿಚಾರ ಇಷ್ಟೇ, ತಮಗೆಲ್ರಿಗೂ ತಿಳಿದಿರಬೇಕು. ಸಾಕಷ್ಟು ಬಾರಿ ಈ ಹಿಂದೆ ಹಲ ಇದ್ದಂಥ ಸರ್ಕಾರಗಳು ಮತ್ತು ಈಗ ಪ್ರಸ್ತುತ ಇರೋ ಸರ್ಕಾರ ಕೂಡ ತಮಗೆಲ್ರಿಗೂ ಏನು ಮೋಟ್ರ್ ವೆಹಿಕಲ್ ಕಾಯ್ದೆ ಅಡಿಯಲ್ಲಿ ನಿಯಮ ಉಲ್ಲಂಘನೆ ಮಾಡಿದರೆ ದಂಡವನ್ನು ಹಾಕ್ತಿದ್ರು. ಆ ದಂಡವನ್ನು ಶೇಕಡವಾರು ಐವತ್ತು ಪರ್ಸೆಂಟರಷ್ಟು ರಿಯಾಯಿತಿಯೊಂದಿಗೆ ಕಳೆದ ಸರ್ಕಾರ ಕೂಡ ಮಾಡಿತ್ತು. ಈಗ ಪ್ರಸ್ತುತ ರಾಜ್ಯದಲ್ಲಿರುವಂಥ ಸರ್ಕಾರ ಕೂಡ ಕಳೆದ ಬಾರಿ ಮೊನ್ನೆ ಕೂಡ ಪೊಲೀಸ್ ಇಲಾಖೆ ವತಿಯಿಂದ ಮಾಡಿತ್ತು. ಆದರೆ ಈ ಬಾರಿ ದೊಡ್ಡ ಬದಲಾವಣೆಯೊಂದಿಗೆ ತಮಗೆಲ್ರಿಗೂ ರಾಜ್ಯ ಸರ್ಕಾರ ಒಂದು ಒಳ್ಳೆಯ ಆ, ಶುಭ ಸುದ್ದಿಯನ್ನು ನೀಡಿದೆ. ಹಾಗಾಗಿ ಪ್ರತಿಯೊಬ್ಬ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಗೂಡ್ಸ್ ವಾಹನ ಚಾಲಕರು ಇರ್ಬೋದು, ಬಸ್ನವರು ಇರ್ಬೋದು, ಎಲ್ಲರೂ ಸಾರ್ವಜನಿಕರಿಗೂ ಕೂಡ ಅವರ ಕಾರು, ವೈಟ್ ಬೋರ್ಡು ಕಾರುಗಳು, ಬೈಕ್ ಇರುವಂಥವ್ರು ಕೂಡ ಈ ಆ, ಸುದ್ದಿ ತಮಗೆ ಶುಭ ಸುದ್ದಿ ಅಂತಲೇ ನಾನು ಭಾವಿಸ್ತೀನಿ. ಮತ್ತು ತಾವೆಲ್ಲರೂ ಇದನ್ನು ಹೆಚ್ಚಿನ ರೀತಿಯಲ್ಲಿ ಚಾಲಕರು ಮತ್ತು ಮಾಲೀಕರಿಗೆ ತಲುಪಿಸುವಂಥ ಕೆಲಸ ಆಗಬೇಕು. ಹಾಗೂ ನೋಡಿ, ಈ ಈ ವಿಡಿಯೋದಲ್ಲಿ ಈ ವಿಚಾರ ಇಷ್ಟೇ. ಪ್ರಸ್ತಾವನೆಯಲ್ಲಿ ವಿವರಿಸಿರುವಂತೆ ಅಂಶಗಳ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಸಂಚಾರಿ ಇ ಚಲನ್ನಲ್ಲಿ ದಾಖಲಾಗಿರುವ ದಂಡದ ಪ್ರಕರಣಗಳು ಮತ್ತು ಸಾರಿಗೆ ಇಲಾಖೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಿಂದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಅವಧಿಯಲ್ಲಿ ದಾಖಲಾಗಿರುವ ಪಾವತಿ ಬಾಕಿ ಇರುವ ಪ್ರಕರಣಗಳ ದಂಡದ ಮೊತ್ತದಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿ ನೀಡಿ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾಲಾವಕಾಶ ನೀಡಿ ಆದೇಶಿಸಿದೆ. ಆಯ್ತಾ? ಇದರ ಅರ್ಥ ಏನು ಗೊತ್ತೇನ್ರಿ? ತಮಗೆಲ್ರಿಗೂ ಏನು ಆ, ಈ ಚಲನ್ ಮುಖಾಂತರ ದಂಡವನ್ನು ಹಾಕ್ತಿದ್ರು ಸಂಚಾರಿ ಪೊಲೀಸರು, ಪೊಲೀಸ್ ಇಲಾಖೆಯವರು ಇರ್ಬೋದು, ಅಥವಾ ಸಾರಿಗೆ ಇಲಾಖೆಯಿಂದ ಏನು ತಮ್ಮಗಳಿಗೆ ಕೇಸುಗಳನ್ನು ಹಾಕಿರ್ತಾರೆ, ತಮಗೆಲ್ಲ ಗೊತ್ತು. D S I case, C R check ರಿಪೋರ್ಟ್ಗಳನ್ನು ಬರೆದಿರ್ತಾರೆ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತರವರೆಗೂ ಆಗಿರುವಂಥ ಕೇಸುಗಳಿಗೆ ಸಂಬಂಧಪಟ್ಟಂಗೆ ಐವತ್ತು ಪರ್ಸೆಂಟ್ ರಿಯಾಯಿತಿಯನ್ನು ನೀಡಿದ್ದಾರೆ. ಉದಾಹರಣೆಗೆ ತಮ್ಮದು ಯಾವುದೋ ಒಂದು ಕೇಸ್ ಇರುತ್ತೆ, ಒಂದು ಸಾವಿರ ರೂಪಾಯಿ ಇದ್ದರೆ ತಾವು ಇವತ್ತು ನಾಳೆಯಿಂದ ಆ ಕೇಸನ್ನು ಇಪ್ಪತ್ತೊಂದನೇ ತಾರೀಕಿಂದ ಹೋದರೆ ಆನ್ಲೈನಲ್ಲಿ ಅವಕಾಶ ಇರುತ್ತೆ, ಐವತ್ತರಷ್ಟು ದಂಡ ಕಟ್ಟಿದರೆ ಸಾಕು. ತಾವು ಸಂಪೂರ್ಣವಾದಂಥ ದಂಡನ ಕಟ್ಟಲಿಕ್ಕೆ ಆ, ಇಲ್ಲಿ ಮಿತಿಯನ್ನು ಗೊಳಿಸಿದ್ದಾರೆ. ಅಂದರೆ ಫಿಫ್ಟಿ ಪರ್ಸೆಂಟ್ ಎಕ್ಸೆಂಪ್ಷನನ್ನು ಕೊಟ್ಟು ಇನ್ನು ಫಿಫ್ಟಿ ಪರ್ಸೆಂಟನ್ನು ಪಾವತಿ ಮಾಡಿ ಅಂತೇಳಿ ಒಂದು ಆದೇಶ ಬಂದಿದೆ. ಹಾಗಾಗಿ ನಾನು ಚಾಲಕರು ಮತ್ತು ಮಾಲೀಕರಲ್ಲಿ ವಿನಂತಿ ಮಾಡೋದೊಂದೇ, ನೋಡಿ, ಈ ತಿಂಗಳು ಅಂದರೆ ನವೆಂಬರ್ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಡಿಸೆಂಬರ್ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಕಾಲಾವಕಾಶ ಇರುತ್ತೆ. ಅಷ್ಟರೊಳಗಡೆ ತಮ್ಮದು ಯಾವುದೇ ರೀತಿಯಾದಂಥ ದಂಡಗಳಿದ್ದರೆ ಅದು ಆರ್ ಟಿ ಒ ಇರಲಿ ಅಥವಾ ಪೊಲೀಸ್ ಇಲಾಖೆ ಇರಲಿ, ಶೇಕಡ ಐವತ್ತರಷ್ಟು ದಂಡ ಇರುತ್ತೆ. ಉದಾಹರಣೆಗೆ ಯಾವುದೋ ಪೊಲೀಸ್ ಚಲನ್ಗಳು ತಮಗೆಲ್ಲ ಕೇಸುಗಳು ಒಂದು ಮೂವತ್ತು ಸಾವಿರ ಇದ್ದರೆ ತಾವು ಈಗ ಹೋಗಿ ಕಟ್ಟಿದರೆ ಅದು ಹದಿನೈದು ಸಾವಿರಕ್ಕೆ ಬರುತ್ತೆ. ಅದೇ ರೀತಿ ಆರ್ ಟಿ ಒದಲ್ಲಿ ಒಂದು ಮೂವತ್ತರಿಂದ ನಲವತ್ತು ಸಾವಿರ ದಂಡ ಹಾಕಿದರೆ ಅದರ ದಂಡದ ಮಿತಿ ನಿಮಗೆ ಅರ್ಧಕ್ಕರ್ಧ ಇರುತ್ತೆ. ಫಿಫ್ಟಿ ಪರ್ಸೆಂಟ್ ಎಕ್ಸೆಂಪ್ಷನನ್ನು ಕೊಟ್ಟು ಐವತ್ತು ಪರ್ಸೆಂಟ್ ರಿಯಾಯಿತಿ ಸಿಕ್ಕಿದೆ. ಸರ್ಕಾರದಿಂದ ಒಂದು ಶುಭ ಸುದ್ದಿಯನ್ನು ಕೂಡ ನೀಡಿದ್ದಾರೆ. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ಈ ವಿಡಿಯೋನ ಶೇರ್ ಮಾಡುವ ಮುಖಾಂತರ ರಾಜ್ಯದಲ್ಲಿರುವಂಥ ಎಲ್ಲ ಚಾಲಕರು ಮತ್ತು ಮಾಲೀಕರಿಗೆ ಹಾಗೂ ಇತರೆ ಸಾರ್ವಜನಿಕರಿಗೆ ತಲುಪಿಸಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮೆಲ್ಲರಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದ ತಮಗೆಲ್ಲರಿಗೂ.